ಹಾಯ್ ಫ್ರೆಂಡ್ಸ್, ನಾನಿವತ್ತು ರೊಟ್ಟಿಗೆ ಎಣ್ಗಾಯಿ ಮಾಡೋಕ್ಕೋಸ್ಕರವಾಗಿ ನಾನು ಬದನೆಕಾಯಿನ ಕುಯ್ತಾ ಇದ್ದೀನಿ. ಫ್ರೆಶ್ ಬದನೆಕಾಯಿನ ಕುಯ್ದು ನಾನು ಎಣ್ಗಾಯಿ ಮಾಡೋಕ್ಕೋಸ್ಕರವಾಗಿ ಬದನೆಕಾಯಿನ ಕುಯ್ತಾ ಇದ್ದೀನಿ. ಇವಾಗ ನೋಡೋಣ ಎಷ್ಟು ಇದೆ ಅನ್ನತ್ತ. ಇಲ್ಲಿದೆ. ನಾವೀಗ ಇದನ್ನು ಎಣ್ಗಾಯಿಗೋಸ್ಕರವಾಗಿ ಕಟ್ ಮಾಡ್ಕೊತಾ ಇದ್ದೀವಿ. ಚಿಕ್ಕ ಚಿಕ್ಕದು ಕಟ್ ಮಾಡ್ಕೊತೀನಿ, ದೊಡ್ಡ ದೊಡ್ಡದು ಕಟ್ ಮಾಡ್ಕೊಳಲ್ಲ. ಬಾ, ಇನ್ನೊಂದು ಗಿಡಕ್ಕೆ ಹೋಗೋಣ. ಕುಯ್ಬಿಟ್ನಲ್ಲ ನಮ್ಮಮ್ಮ ನೋಡಿದ್ರೆ ಬೈಯುತ್ತೆ. ಇನ್ನೂ ತುಂಬ ಇದಾವೆ ಕಣ ಇದರಲ್ಲಿ. ಇಲ್ಲಿದ್ದಾವೆ, ಇಲ್ಲಿ ಇದರಲ್ಲಿ ಇದಾವೆ ತುಂಬ. ಇದ್ರಲ್ಲಿ ತುಂಬ ಚೆನ್ನಾಗಿದೆ. ಆಫ್ ಮಾಡು. ಈಗ ಇಷ್ಟು ಕುಯ್ದಾಯಿತು. ಇವಾಗ ಹೋಗಿ ಇದನ್ನು ಎಣ್ಗಾಯಿ ಮಾಡಿ ರೊಟ್ಟಿ ಮಾಡೋಣ ಬನ್ನಿ. ನಾನೀಗ ಸಾಂಬಾರಿಗೆ ಒಂದೆರಡು ಇಲ್ಲಿ ಕಾಣ್ತಾ ಇದೆಯಾ? ಸಾಂಬಾರಿಗೆ ಒಂದೆರಡು ಟೊಮೊಟೊ ಕುಯ್ಕೊಳ್ತಾ ಇದ್ದೀನಿ. ಒಂದೆರಡು ಟೊಮೊಟೊನ ಕುಯ್ಕೊಳ್ತಾ ಇದ್ದೀನಿ. ನೋಡಿ. ಇವಾಗ ಟೊಮೊಟೊ ಮುಳುಗಾಯಿ ಕುಯ್ದಾಯ್ತು. ಇವಾಗ ರೊಟ್ಟಿ ಮಾಡೋಣ. ಹಾಯ್, ನಾನೀಗ ಮುಳುಗಾಯಿನ ಕಟ್ ಮಾಡ್ತೀನಿ. ಎಣ್ಗಾಯಿ ಮಾಡೋಕ್ಕೆ ಯಾವ ರೀತಿ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಾನೀಗ. ಈ ಥರ ಕಟ್ ಮಾಡಿಬಿಟ್ಟು ಒಂದು ಸರಿ ನಾವು ನೋಡಬೇಕು, ಆಯಿತಾ, ಹುಳ ಇದೆಯಾ ಇಲ್ವಾ ಅಂತೇಳಿ. ಯಾಕೆ ಅಂತಂದರೆ ಇದರಲ್ಲಿ ಒಳಗಡೆ ಹುಳ ಇರುತ್ತೆ, ನಮಗೆ ಗೊತ್ತಾಗಲ್ಲ. ಹಾಗಾಗಿ ಈ ಥರ ನಾವು ಕಟ್ ಮಾಡ್ಕೊಂಬಿಟ್ಟು ಒಂದ್ಸರಿ ನೋಡ್ಕೋಬೇಕು. ಇಲ್ಲಿ ನೋಡಿ, ಹುಳ ಏನೂ ಇಲ್ಲ ಇದರಲ್ಲಿ. ಹಿಂಗೆ ನೋಡಿ ಹಾಕಬೇಕು ಎಲ್ಲದನ್ನು ಅದೇ ಥರ. ಇಲ್ಲಿ ನೋಡಿ, ಈ ಥರ ಒಂದು ಪೀಸು, ಈ ಥರ ನೋಡಿ, ಹಿಂಗೆ ನೋಡಿದಾಗ ನಮಗೆ ಇಲ್ಲಿ ಗೊತ್ತಾಗುತ್ತೆ ಇದರಲ್ಲಿ ಏನು ಇಲ್ಲ ಅನ್ನೋದು. ಎಲ್ಲದನ್ನು ಮಾಡಬೇಕು ನೋಡಿ. ಯಾಕೆ ಅಂತಂದರೆ ನಾವು ಹಿಂಗೆ ಕಟ್ ಮಾಡಿಬಿಟ್ಟು ಒಂದು ಸರಿ ನೋಡಬೇಕು. ಯಾಕೆ ಅಂತಂದರೆ ಹುಳ ಆಲ್ಮೋಸ್ಟು ಮುಳುಗಾಯಲ್ಲಿ ಒಳಗಡೆ ಇರುತ್ತೆ, ನಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರವಾಗಿ ನೋಡಿ ಈ ಥರ ನೋಡ್ಕೋಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮೊಟ್ಟೆ ಬಂದುಬಿಟ್ಟು ನಾಟಿ ಕೋಳಿ ಮೊಟ್ಟೆ, ನಮ್ಮ ಮನೇಲೇ ಬೆಳೆಸಿರೋಂಥ ಕೋಳಿ ಮೊಟ್ಟೆ ಇದು. ನಾವು ಇದನ್ನು ನಮ್ಮ ಮನೇಲಿರೋ ಕೋಳಿನ ಮೊಟ್ಟೆ ಮಾಡಿ ನಾವು ನಮ್ಮ ಮನೇಲೇ ಇರೋ ಅಂಥ ನಾಟಿ ಮೊಟ್ಟೆನ ನಾವು ಯೂಸ್ ಮಾಡ್ತೀವಿ. ಯಾಕೆಂತಂದರೆ ತುಂಬ ಹೆಲ್ತಿಗೆ ಒಳ್ಳೆಯದು. ಹಂಗಾಗಿ ನಾವೇ ಸಾಕಿರೋ ಅಂಥ ಕೋಳಿಯಿಂದ ನಾಟಿ ಕೋಳಿ ಮೊಟ್ಟೆನ ನಾನು ಇವಾಗ ಬೇಯಕ್ಕೆ ಇಡ್ತಾ ಇದ್ದೀನಿ. ಅದನ್ನು ಯಾವ ಥರ ಬೇಯಕ್ಕೆ ಇಡೋದಂತ ನಾನು ನಿಮಗೆ ತೋರಿಸ್ತೀನಿ. ಏನು ಗೊತ್ತಾ, ನಾವು ಯಾವಾಗಲೂ ಮೊಟ್ಟೆ ಬೇಯಿಸೋಷ್ಟೊತ್ತಿಗೆ ನೋಡಿ ಈರುಳ್ಳಿ ಸಿಪ್ಪೆನ ಇದರೊಳಗಡೆ ಹಾಕಬೇಕು. ಇದರೊಳಗಡೆ ಈರುಳ್ಳಿ ಸಿಪ್ಪೆನ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಬೇಕು. ಸ್ವಲ್ಪ ಸಾಲ್ಟ್ ಹಾಕಿ ಈ ಥರ ನಾವು ಬೇಯಿಸೋದ್ರಿಂದ ಮೊಟ್ಟೆ ಒಡೆದೋಗಲ್ಲ. ಈ ಥರ ನೋಡಿ, ಈ ಥರ ಈರುಳ್ಳಿ ಸಿಪ್ಪೆ ಹಾಕಿ, ಅಂದರೆ ಆನಿಯನ್ ಸಿಪ್ಪೆ ಹಾಕಿ ನಾವು ಬೇಯಿಸೋದ್ರಿಂದ ಮೊಟ್ಟೆ ಒಡೆದೋಗಲ್ಲ. ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಇವಾಗ ಎಣ್ಗಾಯಿ ಮಾಡೋಕ್ಕೆ ಮಸಾಲೆ ರುಬ್ಬಕ್ಕೋಸ್ಕರವಾಗಿ ನಾನು ಆನಿಯನ್ನು, ಟೊಮೊಟೊ, ತೆಂಗಿನ ತುರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಏನೇನು ಹಾಕ್ತೀನಿ ಅಂತ ರುಬ್ಬಕ್ಕೆ. ಸ್ವಲ್ಪ ಆನಿಯನ್ನು, ತೆಂಗಿನ ತುರಿ ಒಂದು ಹಾಫ್ ಅಂದರೆ ಅರ್ಧ ಭಾಗ ತೆಂಗಿನಕಾಯಿ, ಈಗ ಸ್ವಲ್ಪ ಟೊಮೊಟೊ, 4 ಲವಂಗ, ಸ್ವಲ್ಪ ಚಕ್ಕೆ, ಸ್ವಲ್ಪ ಹುರಿಗಡಲೆ, ಸ್ವಲ್ಪ ಧನಿಯಾ ಪೌಡ್ರು, 1.5 ಸ್ಪೂನಷ್ಟು ಧನಿಯಾ ಪೌಡ್ರು, 2 ಸ್ಪೂನು ಚಿಲ್ಲಿ ಪೌಡ್ರು, ಇಲ್ಲಿ ಇಲ್ಲಿ ಈ ಕಡೆ ಇಡು, ನನ್ನ ಕಡೆ ಇಡು. ಸ್ವಲ್ಪ ಗಸಗಸೆ, ಸ್ವಲ್ಪ ಗಸಗಸೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಮೆಂತ್ಯ.
ಹ್ಞೂ.
ಹೇಳ ನಾನು.
ಹ್ಞೂ.
ಈ ಕಡೆ ಬಾ. ಈ ಕಡೆ ಕೊಳಂಬು ಪೌಡ್ರ್ ಹಾಕ್ತಾಯಿದ್ದೀನಿ.
ಸ್ವಲ್ಪ ಕೊಳಂಬು ಪೌಡರ್.
ಸ್ವಲ್ಪ ಕೊಳಂಬು ಪೌಡ್ರು. ಈಗ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ, ಗಾರ್ಲಿಕ್ ಸ್ವಲ್ಪ. ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಎಣ್ಗಾಯಿ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸಾಕು ಎಣ್ಣೆ ಎಷ್ಟು. ಈಗ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಿಡಿತಾ ಇದೆ. ನಾನು ಆನಿಯನ್ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಚಿಲ್ಲಿ ಹಾಕ್ತಾಯಿದ್ದೀನಿ. ಈಗ ಕರಿ ಲೀವ್ಸ್ ಹಾಕ್ತಾಯಿದ್ದೀನಿ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಇದನ್ನು ಬದನೆಕಾಯಿನ ಹೆಚ್ಚಿಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೆ, ಆಯಿತಾ? ನೋಡಿ, ನೀಟಾಗಿ ತೊಳೆದ್ಬಿಟ್ಟು ನೀರಲ್ಲಿ ಹಾಕಿ ಇಟ್ಟಿದ್ದೆ. ನಾನೀಗ ಒಂದೊಂದನ್ನೇ ತೆಗೆದ್ಬಿಟ್ಟು ಈ ಥರ ನೀರು ತೆಗೆದು ಈ ಥರ ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನೀರಿರಬಾರ್ದು, ಅದಕ್ಕೋಸ್ಕರವಾಗಿ. ನಾನೀಗ ಇಲ್ಲಿ ನೋಡಿ, ಮುಳುಗಾಯಿನ ನಾನು ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನೀಗ ಇದು ತುರಿತೀನಿ. ಈಗ ಇದನ್ನು ನಾನೀಗ ನೀಟಾಗಿ ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಇದಕ್ಕೆ ಸ್ವಲ್ಪ ಟರ್ಮರಿಕ್ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಇದು ನೀಟಾಗಿ ಫ್ರೈ ಆಗಲಿ.
ಕಮ್ಮಿ ಮಾಡಿಬಿಟ್ಟು ಮುಚ್ಚಿಡ್ತಾ ಇದ್ದೀನಿ ಸ್ವಲ್ಪ ಹೊತ್ತು. ತೆಗ್ದ್ರಿ. ನೋಡಿ, ಬದನೆಕಾಯಿ ಎಲ್ಲ ಫ್ರೈ ಆಗಿದೆ. ಈಗ ನಾನು ಮಸಾಲೆ ಹಾಕ್ತೀನಿ. ನಾನು ತೋರಿಸಿ ಫ್ರೆಂಡ್ಸ್, ಇದು ನೆನೆಸಿಟ್ಟಿರೋ ಅಂಥ ಕಡಲೆ ಬೀಜ ನೆನೆಸಿಟ್ಟಿರೋದು, ಇದು ರಾತ್ರಿ ನೆನೆಸಿಟ್ಟಿರೋದು. ನಾನು ಇದನ್ನು ಸ್ವಲ್ಪ ಇದಕ್ಕೆ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ರುಬ್ಬಿರೋ ಅಂಥ ಮಸಾಲೆನ ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಗರಂ ಮಸಾಲ ಹಾಕ್ತಾಯಿದ್ದೀನಿ. ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಮ್ಮಿ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ನಾನು ಕುಕ್ಕಾಗಕ್ಕೆ ಇಡ್ತೀನಿ. ಈಗಿನ ನಾನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ, ಇದು ಕುಕ್ಕಾಗುತ್ತೆ. ಈಗ ನಾನು ಸ್ವಲ್ಪ ವಾಟ್ರ್ ಹಾಕ್ತಾಯಿದ್ದೀನಿ, ಯಾಕೆಂದರೆ ಕುಕ್ಕಾಗಬೇಕು, ಅದಕ್ಕೋಸ್ಕರವಾಗಿ ವಾಟ್ರ್ ಹಾಕ್ತಾಯಿದ್ದೀನಿ ಸ್ವಲ್ಪ. ಸಾಕು ಇದು. ಈಗ ನಾನು ಸಾಕಿದು. ಇವಾಗ ಕುಕ್ಕಾಗಲಿ ನೀಟಾಗಿ. ಸಾಕಿದು ಕುಕ್ಕಾಗಲಿ. ಇದು ಈ ಥರ ಬಂದಿದೆ, ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅನ್ನೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ನೋಡಿ, ತುಂಬ ಚೆನ್ನಾಗಾಗಿದೆ. ಇದನ್ನು ರೊಟ್ಟಿ ಜೊತೆಗೆ, ರೈಸ್ ಜೊತೆಗೆ, ನಾವು ಚಪಾತಿ ಜೊತೆಗೆ ಎಲ್ಲ ನಾವು ತಿನ್ಬೋದು. ನೋಡಿ ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ಎಣ್ಗಾಯಿ ಸೂಪರ್ ಕಾಂಬಿನೇಷನ್, ಚೆನ್ನಾಗಿರುತ್ತೆ. ನೀವು ಮಾಡಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಏನೇ ಚಪಾತಿ ಯಾವುದಕ್ಕಾದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಬಾಯ್ ಬಾಯ್.